Gadag ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕನರಗುಂದ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಒಂದು ಕೋಟಿ ಐವತ್ತೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಯ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಿದ ಶಾಸಕ ಸಿಸಿ ಪಾಟೀಲ್ ಅವರು, ಸರ್ಕಾರಿ ಶಾಲೆಯು ಕೇವಲ ಬಡವರಿಗಷ್ಟೇ ಅಲ್ಲ, ಎಲ್ಲ ವರ್ಗದವರಿಗೂ ಉತ್ತಮ ಶಿಕ್ಷಣ ನೀಡುವ ಸಾಮರ್ಥ್ಯವನ್ನ ಹೊಂದಿದೆ. ಇಂದು ನಮ್ಮ ರಾಜ್ಯದ ಖಾಸಗಿ ಶಾಲೆಗಳು ಮಾಡದ ಸಾಧನೆಯನ್ನು ನಮ್ಮ ಸರ್ಕಾರಿ ಶಾಲೆಗಳು ಮಾಡಿವೆಂದರೆ ಅದಕ್ಕೆ ನಮ್ಮ ರಾಜ್ಯದ ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳ ಶ್ರಮ ಇದೆ ಎಂದರೆ ತಪ್ಪಾಗಲಾರದು. ಸರ್ಕಾರ ಮಕ್ಕಳ ಜೀವನ ರೂಪಿಸಲು ಬಿಸಿಯೂಟ, ಮೊಟ್ಟೆ, ಹಾಲು, ಶೂ, ಬಟ್ಟೆ ಹೀಗೆ ಅನೇಕ ಯೋಜನೆಗಳನ್ನ ಜಾರಿಗೆ ತಂದು ಮಕ್ಕಳಿಗೆ ಕಲಿಕೆಗೆ ಉತ್ತೇಜನ ನೀಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ತಾವು ಕೂಡ ಸರ್ಕಾರಿ ಕನ್ನಡ ಶಾಲೆಯಲ್ಲೇ ಕಲಿತು ನಿರರ್ಗಳವಾಗಿ ಇಂಗ್ಲಿಷ್, ಹಿಂದಿ ಮಾತನಾಡ್ತೇನೆ, ಮರಾಠಿ ಅರ್ಥ ಮಾಡಿಕೊಳ್ಳಬಲ್ಲೆ. ಇದೆಲ್ಲ ನನ್ನ ಪರಿಶ್ರಮದಿಂದ ಸಾಧ್ಯವಾಗಿದೆ. ಅಲ್ಲದೆ ಕನ್ನಡ ಮಾಧ್ಯಮದಲ್ಲಿ ಕಲಿತ ನಾನು ಈ ಭಾಗದ ಶಾಸಕನಾಗಿ, ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಆದ್ರಿಂದ ವಿದ್ಯಾರ್ಥಿಗಳಿಗೆ ನಾನು ಹೇಳುವುದಿಷ್ಟೇ, ಕಲಿಯಲು ಆಸಕ್ತಿ ಬೇಕೇ ಹೊರತು ಸೌಕರ್ಯಗಳಲ್ಲ. ಅಲ್ಲದೆ ತಂದೆ ತಾಯಿಯಂದಿರು ಪರಿಶ್ರಮ ಕೂಡ ಮುಖ್ಯವಾಗಬೇಕು ಅಂದರು. ಈ ಸಂದರ್ಭದಲ್ಲಿ ಬಿಇಒ ಡಾಕ್ಟರ್ ಗುರುನಾಥ್ ಹೂಗಾರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶರಣಬಸಪ್ಪ ಹಳೆಮನಿ, ಗ್ರಾಮಸ್ಥರಾದ ಮುತ್ತು ರಾಯರೆಡ್ಡಿ, ಮಂಜು ಹೊಸಗಾಣಿಗೇರ್, ಈರಣ್ಣ ಸಾತನವರ್, ಅಶೋಕ ಜ್ಞಾನೋಪಂತರ್, ಜಡಿಯಪ್ಪಗೌಡ, ಚನ್ನಪ್ಪಗೌಡರು, ಶಿವಾನಂದ್ ಕುಲಕರ್ಣಿ, ಪ್ರಾಚಾರ್ಯರಾದ ಎಸ್ ವಿ ದನ್ನನಾಯಕರ್, ನಿರೂಪಕ ಬಸು ತಳ್ವಾರ್, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Chandrashekhar Gowda Patil, N K S T four news bureau, Nargund.
ಯಾಕೆ ಸರ್?
ಇದು ನಮ್ಮ ಸರ್ಕಾರದ ದೊಡ್ಡ ಮಾತು. ನಾನು ಓದಿದ್ದು, ಪಾಸಾಗಿದ್ದು ಕೇವಲ ಕನ್ನಡ ಮಾಧ್ಯಮದ ಹತ್ತನೇ ತರಗತಿ. ನಿರರ್ಗಳವಾಗಿ ಇಂಗ್ಲಿಷ್ ಮಾತಾಡ್ತೇನೆ, ನಿರರ್ಗಳವಾಗಿ ಹಿಂದಿ ಮಾತಾಡ್ತೇನೆ, ಮರಾಠಿ ಭಾಷೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊತೇನೆ. ನಾ ಶಾಣೆ ಅಂತ ಹೇಳಕತ್ತಿಲ್ಲ, ಕಲಿಬೇಕನ್ನುವಂಥ ಉತ್ಸಾಹ ಇದ್ರ, ಕಲಿಬೇಕನ್ನುವಂಥ ಮನಸ್ಸಿದ್ರ ಎಲ್ಲಿದ್ರೂ ನಾವು ಕಲ್ಕೋಬಹುದು ಅನ್ನೋದಕ್ಕೆ ಉದಾಹರಣೆ. ಆರ್ ಸಿ ಸಿ ಬಿಲ್ಡಿಂಗ್ ಏನೈತಲ್ಲ, ಬುಡಕ್ ಸಿಮೆಂಟ್ ಉದಿರತೈತಿ, ಮ್ಯಾಗ ಕಬ್ಬಿಣ ರಾಡ್ ಕಾಣ್ತಿರ್ತಾವ. ಹಂಗಾಗಬಾರ್ದು. ಕಡಿಮೆ ಬಿದ್ರೆ ಹೆಚ್ಚಿಗೆ ಹಣ ಹಾಕ್ಬೋದು. ಉಸುಕು ಸ್ಯಾಂಡ್ ಸ್ಪೆಸಿಫಿಕ್ ಆಗಿ ತಗೋರಿ. ಮಣ್ಣು ಮಿಶ್ರಿತ ಉಸುಕಿರಬಾರ್ದು, ಉಪ್ಪು ನೀರಿಂದ ಕೂಡಿದಂಥ ಉಸುಕಿರಬಾರ್ದು.
ಫ್ಲೋರೈಡ್ ಇಲ್ಲ.
ಇವೆರಡನ್ನ ಪಾಲಿಸಿ ಒಳ್ಳೇದು ಮಾಡ್ರಿ.
ಅಂದ್ರೆ ಸರಿ.
ಏನು ನಮ್ಮ ಶಂಕರಪ್ಪ ಹೇಳ್ದಂಗ ಇನ್ನು ಎರಡು ಶಾಲಾ ಕೊಠಡಿಗಳಿಗೆ ನನ್ನ ಶಾಸಕರ ಅನುದಾನ ನಿಧಿಯಲ್ಲಿ ನಾನು ಹಣವನ್ನು ಬಿಡುಗಡೆ ಮಾಡಿಕೊಡ್ತೀನಿ.
ಹಳೆ.